Hi, hello, welcome back to Bhavana Gowda YouTube channel. So Charvi ಅವರ ಸ್ಕೂಲಿನ ಓಪನಿಂಗ್ ಸೆರೆಮನಿ ಇದೆ ಇವತ್ತು. ಏಯ್ತಿಗೆ ಇದ್ದಿದ್ದು, ಇವಾಗ ಲೆವೆನ್ ಥರ್ಟಿ ಅಲ್ಲೇ ಇವಾಗ ಬಂದಿದ್ದೀವಿ ಇನ್ನು. ಆ್ಯಂಡ್ I hope ಇವತ್ತಿನ ದಿನ ಚೆನ್ನಾಗಿರುತ್ತೆ ಅಂತ.
ಇದೇ ಚಾರ್ವಿ ಅವ್ರ ಸ್ಕೂಲು.
ನೋಡಿ, ದೊಡ್ಡ ಮಗಳ ಜವಾಬ್ದಾರಿ ಎಷ್ಟು ಪುಟ್ ಪುಟಾಣ ಇದೆ ಅಲ್ಲ, ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಮರನ ಕಟ್ ಮಾಡ್ದಂಗೆ ಆ ಸ್ಕೂಲ್ನ ಹಂಗೆ ಕಟ್ಟಿದ್ದಾರೆ. ಆ್ಯಂಡ್ ಇವರೆಲ್ಲ ಆಟ ಆಡ್ತಿರೋದು ನೋಡ್ರೆ ನನಗೆ ನನ್ನ ಸ್ಕೂಲ್ ನೆನಪಾಗ್ತಾ ಇದೆ. ನಾವು ಹೇಗೆ ವಾಲಿಬಾಲ್, ಥ್ರೋಬಾಲ್ ಎಲ್ಲ ಆಡ್ಕೊಂಡು ಎಷ್ಟು ಎಂಜಾಯ್ ಮಾಡಿದ್ವಿ ಆ ಟೈಮ್ಸಲ್ಲೆಲ್ಲ. ಇವಾಗ ನೋಡ್ರೆ ಅಯ್ಯೋ ಸ್ಕೂಲ್ಗೆ ಹೋಗ್ಬೇಕು ಅನ್ಸುತ್ತೆ, ಅವಾಗ ನೋಡ್ರೆ ಅಯ್ಯೋ ನಾವು ಯಾವಾಗ ಕಾಲೇಜ್ಗೆ ಹೋಗ್ತೀವಿ ಅಂತ ಅನಿಸ್ತಾ ಇತ್ತು. ಬಟ್ ಆ ಮೆಮೊರೀಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ನಿನ್ನೆದು ನಾವು ಹಿಂಗೆ ಬರೀತಾ ಇದ್ವಿ ಸ್ಕೂಲಲ್ಲಿ, ಅದೇ ಕನ್ನಡದಲ್ಲಿ ಬರೀತಾ ಇದ್ವಿ.
ಕನ್ನಡ
ಕನ್ನಡದಲ್ಲ ಇಂಗ್ಲೀಷಲ್ಲೋ ಗೊತ್ತಿಲ್ಲ, ಒಟ್ಟು ಬರೀತಾ ಇದ್ವಿ. ಏನು ಬರೆಯೋಣ?
ಬರೀ ನಿಂಗೆ ಏನು ಅನ್ಸ್ತದೆ, ಏನ್ ಬರೀಬೇಕು ಅನ್ಸ್ತದೆ?
ಏನದು?
ಹೆಣ್ಣನ್ನು ಕಲಿತರ ಶಾಲೆ.
ಚಿ
ಶೀನ್ ಬಾ ಡಮ್ ಡಮ್.
ಡಮ್ ಡಮ್ T A P A K.
T A M T A M A.
A ನಮ್ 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 ನಮ್. ಕಾಣ್ತಾನೆ ಇಲ್ಲ. ಆ್ಯಂಡ್ ನಾನು ಆ್ಯಂಡ್ ಇದೆ ಚಾರ್ವಿ ಸ್ಕೂಲು. ಎಲ್ಲಿದೆ ಹೇಳಿ ಚಾರ್ವಿ ಇದು?
Bannerghatta road.
Bannerghatta ರೋಡಲ್ಲಿದೆ.
Bannerghatta road, Jigani A P C circle ಇಂದ ಎರಡು.
ಹಾಂ, ಅಲ್ಲಿಗೆ ಬಂದ್ಬಿಡಿ. ಗೈಸ್, ಇವಾಗ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಆಫ್ಟರ್ ಸೋ ಮೆನಿ ಡೇಸ್ ಈ ವಿಡಿಯೋ ಇಲ್ಲಿಗೆ flop show
uncle ಎಲ್ಲ ಬರ್ತಾರೆ, ಅಲ್ಲ ರೀಲ್ಸ್ ಮಾಡ್ತಾರೆ.
behind the scene. Okay, ಹಿಂದೆ ಹೋಗು ಸ್ವಲ್ಪ, ನೀನು ಹಿಂದೆ ಹೋಗು. ನೀನು ಹುಡುಗಿ ಥರ ಎಲ್ಲ ಡ್ರೆಸ್ ಹಾಕೊಂಡು.
ಒನ್ ಎಟರ್ನಿಟಿ ಲೇಟರ್ ಅಂತ ಹಾಕು.
One two three.
Eternity later.
ಇವಳು ಯಾರೋ ಹುಡುಗಿ ಆ ಸ್ಕೂಲ್ದು ಎಕ್ಸಿಟ್ ಬೋರ್ಡ್ನ ತೆಗಿತಾಳೆ.
ಗೈಸ್, ನಂದೇ ಸ್ಕೂಲ್ ಇದು.
ಇವಳೇ ಸ್ಕೂಲ್ ಅಂತೆ. ಇವಾಗ ಇಂಜಿನಿಯರಿಂಗ್ ಡ್ರಾಪ್ ಔಟ್, ಇವಳು ಡ್ರಾಪ್ ಔಟ್ ಆಗ್ಬಿಟ್ಟು ಮಾಡ್ತಾಳೆ. ಅವ್ರ ಅಪ್ಪ ವೆಯ್ಟ್ ಮಾಡ್ತವ್ರೆ ಇವಳು ಯಾವಾಗ ಅದು ಮಾಡ್ತಾಳೆ ಅಂತ, ಬಟ್ ಇವಳು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ, ನಮ್ಮಪ್ಪ ಓದಿಸ್ತಾರೆ. ಎಮ್ ಎಸ್ ಮಾಡ್ಬೇಕಲ್ಲ, ಸ್ಕೂಲ್ ನಡೆಸ್ಬೇಕಲ್ಲ.
ಹಾಂ ಹಾಂ ಇವಳೆ ಇವಳೆ next C E O of Bright International Academy I C S C.
C E O ಇರಲ್ಲ, ಕಂಪನಿಗೆ ಮಾತ್ರ ಸಿ ಇ ಒ.
ಏನೋ ಒಂದು ಏನದು ನಿಮ್ಮ ಪಪ್ಪ ಏನು ಹೇಳು?
ಹಾಂ, ಸೆಕ್ರೆಟರಿ ಅಲ್ಲ, ಸೆಕ್ರೆಟರಿ ಇರಲ್ಲ I C S C ಸ್ಕೂಲ್ಗೆ, ಪ್ರಿನ್ಸಿಪಲ್.
ಹಾಂ, ಇವಳು ನೆಕ್ಸ್ಟ್. ಮತ್ತೆ ಯಾಕಲ್ಲ ಹಾಕೋರೆ?
ಅದು ನವೋದಯ ಸ್ಕೂಲ್ದು.
ಓಕೆ, ಈ ವಿಡಿಯೋ ಮಾಡ ಬಾ, ವಿಡಿಯೋ ಮಾಡ ಬೇಡ, ನಿಮ್ಮಪ್ಪ ಬಂದ್ಬಿಟ್ರು. ಮಂಜುಳಾ, ಸೇಮ್ ನೀನೇ, ಮುಂದೆ ಹಂಗೆ ಕಾಣ್ತೀಯ ನೋಡು. ವ್ಲಾಗಲ್ಲಿ ಹಾಕ್ತೀನಿ. ಆಪ್ರೇಷನಾ? ನೀನು ಹೊಟ್ಟೆಗೆ ಆಪ್ರೇಷನ್ ಮಾಡ್ತೀವಿ ಬಾ ಇಲ್ಲಿ. ಆಪ್ರೇಷನ್
ಈರುಳ್ಳಿ ಹಾಕಿ ಈರುಳ್ಳಿ
ಏನ್ ಸ್ಮೈಲ್ ಕೊಡ್ತಾಳೆ ನೋಡು.
ಈರುಳ್ಳಿ ಹಾಕ್ಕೊಡೋದು.
ಏನ್ ನೋಡ್ತಿದ್ಯಾ ಹೇಳು ಶ್ರೇಯು, ಹೇಳು.
ಏನ್ ಮಾಡ್ತಿದ್ಯಾ ಶ್ರೇಯು?
ನನಗೆ ಕಾಟ ಕೊಡ್ಬೇಡ, ಆಗ್ಲಲ್ಲ ಹೋಗಮ್ಮ ನೀನು ಅಂತ.
ಏನ್ ಮಾಡ್ತಿದ್ಯಾ ಶ್ರೇಯು ನೀನು? ಏನ್ ಮಾಡ್ತಿದ್ಯಾ?
ಹೇಳು.
ಫೋಟೋ ಇಟ್ಕೊತೀಯಾ? ಫೋಟೋ ಇಟ್ಕೋತೀಯಾ?
ಹಿಡಿತೀಯಾ?
ಹಿಡಿತ್ಯಾ?
ಯಾರ್ದು?
ಅಕ್ಕದ?
ನಂದ? ಬಾ ಮತ್ತೆ ತೆಗಿತ್ಯಾ?
ಅಕ್ಕ ಫೋಟೋ.
ಸೊ ಇವತ್ತು ಒಂದು ಟ್ರ್ಯಾಜಿಡಿ ಆಯಿತು. ಏನಂತ ಅಂದರೆ, ನಾನು ನೈಸ್ ರೋಡಿಂದ ಹೋದೆ ಆಯಿತಾ, ಅಲ್ಲಿ ಬನ್ನೇರುಘಟ್ಟಾಗೆ. ಸೊ ಅಲ್ಲಿಂದ ಅವಳಿದ್ಬಿಟ್ಟು ಅದು ಯಾವುದೋ ಒಂದು ಸ್ಟಾಪಿಗೆ ಇದ್ಲು, ಡಬಲ್ ರೋಡ್ ಅಂತ, ಅದು ಅದು ಜಿಗಣಿ ಡಬಲ್ ರೋಡು. ನಾನು ಇದ್ಬಿಟ್ಟು ಯಾವುದೋ ಬೇರೆ ಡಬಲ್ ರೋಡಿಗೆ ಬಸ್ ಹತ್ಬಿಟ್ಟೀನಿ. ಅದು ನನ್ನ ಆಪೋಸಿಟ್ ಡೈರೆಕ್ಷನಲ್ಲಿ ಕರ್ಕೊಂಡೋಗಿದೆ. ವಾಪಸ್ ಜಯದೇವಾಗೆ ಹೋಗಿ ಮತ್ತೆ ರಿಟರ್ನ್ ಬಂದೀನಿ. ಇವತ್ತಿನ ಟ್ರ್ಯಾಜಿಡಿ ಅಪ್ಪ. ನಾಳೆ ನಾವೇ ಇರ್ತೀವೋ ಇರಲ್ವೋ ಗೊತ್ತಿಲ್ಲ. ಸೊ ಇರೋವರೆಗೂ ಖುಷಿ ಖುಷಿಯಾಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದಲ್ಲಿ please do like, share and comment. ಮತ್ತು ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then, love you.